ಸುರಪುರ ವಿಷಯ ಬಂದಾಗ ಸುರಪುರನಲ್ಲಿ ಈಗಲೂ ಕೂಡ ನಾಯಕನ ಜೊತೆ ಮೊದಲ ರಾತ್ರಿ, ಆಮೇಲೆ ಇನ್ನುಳಿದ ಗಂಡಂದ್ರ ಜೊತೆ ಎರಡನೇ ರಾತ್ರಿ, ಮೂರನೇ ರಾತ್ರಿ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಮಹಿಳೆಯರಿಗೆ ಒಂದು ಕನಿಷ್ಠ ಮಟ್ಟದಲ್ಲಿ ಮಾತಾಡೋದ್ರ ಜೊತೆಗೆ ಈ ಭಾಗದ ಇತಿಹಾಸಕ್ಕೆ ಮತ್ತು ಈ ಭಾಗದ ಚರಿತ್ರೆಗೆ ಒಂದು ಧಕ್ಕೆಯನ್ನು ತಂದಿದ್ದಾರೆ. ಇವರು ನ್ಯಾಯಾಧೀಶರು ನ್ಯಾಯವನ್ನ ಮಾಡಬೇಕೇ ವಿನಃ ಈ ಇಲ್ಲ ಸಲ್ಲದ ವಿಚಾರಗಳನ್ನ ಅಲ್ಲಿ ತಮ್ಮ ಆಸ್ಥಾನದಲ್ಲಿ ತಾವು ಮಾಡೋದಕ್ಕೆ ಹೋಗ್ಬಾರ್ದು. ವಿಷಯ ಗೊತ್ತಿತ್ತು, ಚರಿತ್ರೆ ಗೊತ್ತಿತ್ತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗ ಸತ್ಯಾಸತ್ಯತೆಯನ್ನ ಇಟ್ಕೊಂಡು ಮಾತಾಡಬೇಕು. ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಈ ಸುರಪುರ ತಾಲೂಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ಮ ಸುರಪುರ ಸಂಸ್ಥಾನದ ಇತಿಹಾಸಕ್ಕೆ ತಾವು ಕಪ್ಪು ಚುಕ್ಕೆಯನ್ನು ಇಟ್ಟಿದ್ದೀರಿ. ಇದೇ ಬೇರೆ ಯಾರಾದರೂ ಮಾತನಾಡಿದ್ದ ಮಾತನಾಡಿದ್ರೆ ಅದರ ಪರಿಣಾಮನೇ ಬೇರೆ ಇರ್ತಿತ್ತು.
ನಾವು ಏನಪ್ಪ ಅಂದ್ರೆ ಇವತ್ತು ನನಗೆ ಸುಮಾರು ನಲವತ್ತ್ಮೂರು ವಯಸ್ಸು, ನನಗೆ ನಲವತ್ತ್ಮೂರು ವರ್ಷ ಹಿಂದಿನಿಂದ ಇತಿಹಾಸದಿಂದ ಹೇಳ್ಕೊಂಡು ಬಂದಾಗ ಈ ಥರ ಘಟನೆಗಳು ಯಾವುದೇ ಸುರಪುರದಲ್ಲಿ ನಡೆದಿಲ್ಲ.
ಈ ಒಂದು ಈ ಪದ್ಧತಿ ಇದೆ ಅಂತ ಅವ್ರಿಗೆ ಅನಿಸಿದರೆ ಕಾನೂನು ಕ್ರಮ ಕೈಗೊಳ್ಳೋಕೆ ಅವರೇ ಮುಂದಾಗಿ ನಿಂತು ಮಾಡಬೇಕಾಗಿತ್ತು.
ಎಲ್ಲ ಮಾನವ ಕುಲಕ್ಕಾಗಲಿ ಮತ್ತು ಮಹಿಳೆಯರ ಕುಲಕ್ಕಾಗಲಿ ಎಂಥ ಅಪಮಾನ ಅಂತ ತಾವು ಅವಲೋಕನ ಮಾಡ್ಕೋಬೇಕು.
ಇಂಥ ಒಂದು ಶೂರರ ನಾಡಿನಲ್ಲಿ, ಸುರ ಅಂದ್ರೆ ದೇವತೆಗಳ ನಾಡಿನಲ್ಲಿ ಈ ರೀತಿ ಅನಿಷ್ಟ ಪದ್ಧತಿ ಇರೋದು ಅಸಾಧ್ಯ. ಇದು ಅವ್ರು ಯಾವ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ನನಗಂತೂ ಗೊತ್ತಿಲ್ಲ.
ಯಾಕಂದ್ರೆ ನ್ಯಾಯಾಧೀಶರನ್ನ ಮೇಲೆ ಆ ಕಾನೂನು ವ್ಯಾಪ್ತಿಯಲ್ಲಿ ಏನು ಬರ್ತದೋ ಅಷ್ಟೇ ಮಾತಾಡಬೇಕು, ಅದು ಹೊರಗಿಂದದು. ಆದ್ರೆ ಸುರಪುರಕ್ಕೆ ಒಂದು ನಮನೆ ಅವಮಾನ ಆಗಂತ ರೀತಿನೇ ಅದ ಸುರಪುರ.
ಒಂದು ವಾರದ ಹಿಂದ್ಗಡೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬೆಂಗಳೂರಿನ ಹೈಕೋರ್ಟ್ ವಾದ ವಿವಾದ ನಡೆಯುವ ಸಂದರ್ಭದಲ್ಲಿ ಹೈಕೋರ್ಟ್ನ ಜಡ್ಜ್ ಒಬ್ಬರು, ನ್ಯಾಯಾಧೀಶರೊಬ್ಬರು ಪ್ರತಿವಾದಿ ಸಂಟ ಕೆಲವು ವಿಚಾರಗಳನ್ನು ಮಾತಾಡ್ತಾರೆ. ಆ ವಿಚಾರ ಏನು ಅಂತಂತಂದ್ರೆ ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಸುರಪುರ ವಿಷಯ ಬಂದಾಗ ಸುರಪುರನಲ್ಲಿ ಈಗಲೂ ಕೂಡ ನಾಯಕನ ಜೊತೆ ಮೊದಲ ರಾತ್ರಿ, ಆಮೇಲೆ ಇನ್ನುಳಿದ ಗಂಡಂದ್ರ ಜೊತೆ ಎರಡನೇ ರಾತ್ರಿ, ಮೂರನೇ ರಾತ್ರಿ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಮಹಿಳೆಯರಿಗೆ ಒಂದು ಕನಿಷ್ಠ ಮಟ್ಟದಲ್ಲಿ ಮಾತಾಡೋದ್ರ ಜೊತೆಗೆ ಈ ಭಾಗದ ಇತಿಹಾಸಕ್ಕೆ ಮತ್ತು ಈ ಭಾಗದ ಚರಿತ್ರೆಗೆ ಒಂದು ಧಕ್ಕೆಯನ್ನು ತಂದಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅವರು ಅವ್ರದ್ದು ಅವರೇ ಆತ್ಮಾವಲೋಕನ ಮಾಡಿಕೊಂಡು ನೋಡ್ಬೇಕಾಗತ್ತೆ. ಇದು ಎಷ್ಟರ ಮಟ್ಟಿಗೆ ನಾನು ನಿಜ ಹೇಳ್ತಾ ಇದ್ದೀನಿ ಅಥವಾ ಸುಳ್ಳು ಹೇಳ್ತಾ ಇದ್ದೀನಿ ಅಂತಂತೇಳಿ. ಇವರು ನ್ಯಾಯಾಧೀಶರು ನ್ಯಾಯವನ್ನ ಮಾಡಬೇಕೇ ವಿನಃ ಈ ಇಲ್ಲ ಸಲ್ಲದ ವಿಚಾರಗಳನ್ನ ಅಲ್ಲಿ ತಮ್ಮ ಆಸ್ಥಾನದಲ್ಲಿ ತಾವು ಮಾಡೋದಕ್ಕೆ ಹೋಗ್ಬಾರ್ದು. ವಿಷಯ ಗೊತ್ತಿತ್ತು, ಚರಿತ್ರೆ ಗೊತ್ತಿತ್ತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂಗ ಸತ್ಯಾಸತ್ಯತೆಯನ್ನ ಇಟ್ಕೊಂಡು ಮಾತಾಡಬೇಕು. ಇಲ್ಲಿ ನಾವು ಯಾರ ಬಗ್ಗೆ ಮಾತಾಡಕತ್ತೀವಿ, ಯಾವ ಸಂಸ್ಥಾನದ ಬಗ್ಗೆ ಮಾತಾಡಕತ್ತೀವಿ, ಅಲ್ಲಿ ಅಲ್ಲಿ ಈ ಘಟನೆ ಆಗಿದೆಯೋ ಅಥವಾ ಇಲ್ವೋ ಅಂತಕ್ಕಂಥದ್ದನ್ನ ಮೊದಲು ಆಲೋಚನೆ ಮಾಡಬೇಕು. ತಮಗ ಏನ್ ತಿಳಿತದ, ನಾ ಸೊ ಹೈಕೋರ್ಟ್ನ ನಾನು ನ್ಯಾಯಾಧೀಶ ಇದ್ದೀನಿ, ನಾನು ಮಾತಾಡಿದ್ದೆ ಕರೆ, ನಾನು ಮಾತಾಡಿದ್ದೆ ಸೂಕ್ತ ಅನ್ನುವ ರೀತಿಯಲ್ಲಿ ಮಾತಾಡಿದ್ರೆ ಅದು ಇನ್ನೊಬ್ಬರ ಮನಸ್ಸಿಗೆ, ಇನ್ನೊಂದು ಸಮುದಾಯಕ್ಕೆ ನೋವಾಗುತ್ತೆ ಅಂತಕ್ಕಂಥ ಒಂದು ಪರಿಜ್ಞಾನ ಅವರಲ್ಲಿ ಬರಲಿಲ್ವಾ ಅಂತಕ್ಕಂಥದ್ದು ನನಗೆ ಅನಿಸ್ತಾ ಇದೆ. ಆದ್ರಿಂದ ಈ ಒಂದು ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ, ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಈ ಸುರಪುರ ತಾಲೂಕದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ಮ ಸುರಪುರ ಸಂಸ್ಥಾನದ ಇತಿಹಾಸಕ್ಕೆ ತಾವು ಕಪ್ಪು ಚುಕ್ಕೆಯನ್ನು ಇಟ್ಟಿದ್ದೀರಿ. ಇದೇ ಬೇರೆ ಯಾರಾದರೂ ಮಾತನಾಡಿದ್ದ ಮಾತನಾಡಿದ್ರೆ ಅದರ ಪರಿಣಾಮನೇ ಬೇರೆ ಇರ್ತಿತ್ತು. ಆದರೆ ನಾವು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದೀವಿ, ನ್ಯಾಯಾಂಗಕ್ಕೆ ಗೌರವ ಕೊಡ್ತಾ ಇದ್ದೀವಿ, ಕಾರ್ಯಾಂಗಕ್ಕೆ ಗೌರವ ಕೊಡ್ತಾ ಇದ್ದೀವಿ. ಆ ಒಂದು ಉದ್ದೇಶದಿಂದ ಈಗಲೂ ಕೂಡ ನೀವು ಆ ಸ್ಥಾನದಲ್ಲಿ ಇದ್ದೀರಿ ಅಂತಂತೇಳಿ ಗೌರವ ಸೂಚಕ ಒಂದು ಪದಗಳನ್ನು ನಾವು ಬಳಸ್ತಾ ಇದ್ದೀವಿ. ಆದ್ರಿಂದ ಈ ಮಾತನ್ನ ತಾವು ನೇರವಾಗಿ ಎಲ್ಲಿ ಮಾತನಾಡಿದ್ದೀರೋ ಅಲ್ಲೇ ತಾವು ಅದನ್ನು ವಾಪಸ್ ತೆಗೆದುಕೊಂಡು ಕ್ಷಮೆ ಕೇಳಿ ಈ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಥರದ ಒಂದು ಅಸಂಬದ್ಧ ಹೇಳಿಕೆಗಳು ತಮ್ಮ ಬಾಯಿ ಮುಖ ಮಾತಿನ ಮುಖಾಂತರ ಬರಬಾರ್ದು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಒಂದು ತಿಳ್ಕೊಳ್ಳಿ, ಇತಿಹಾಸಕ್ಕೆ ಇವತ್ತು ನೀವು ಕಪ್ಪು ಚುಕ್ಕೆ ಇಟ್ಟಿದ್ದೀರಿ, ಅದನ್ನು ನಿಮ್ಮಿಂದಲೇ ಅಳಿಸಿ ಹೋಗಬೇಕು. ಒಂದ್ ವೇಳೆ ಅಳಿಸಿ ಹೋಗಲ್ಲ ಅಂತಂದ್ರೆ ಅದು ಸರ್ಕಾರಿ ದಾಖಲೆಯಾಗಿ ಉಳಿಯುತ್ತೆ. ಇಲ್ಲಿ ಯಾವಾಗಿತ್ತು? ನೀವು ಯಾರ ಬಾಯಲ್ಲಿ ಕೇಳಿದ್ದೀರಿ? ಇಲ್ಲಿ ನಾಯಕನ ಜೊತೆ ಮೊದಲು ಏನೋ ಇತ್ತ, ಅಥವಾ ಈ ನಡುವೆ ಇತ್ತ, ಅಥವಾ ಪ್ರೆಸೆಂಟ್ ಈಗೇನೋ ಇದೆ ಅಂತಂತ ಹೇಳಿದ್ರಿ, ಈಗಲೂ ಕೂಡ ಅದು ಅನಿಷ್ಟ ಪದ್ಧತಿ ಇದೆ ಅಂತಂತ ಹೇಳಿದಿರಲ್ಲ, ಎಲ್ಲಿದೆ? ಸಾಕ್ಷಿ ಸಮೇತ ನೀವು ತೋರಿಸಿ, ಆಮೇಲೆ ನಿಮ್ಮ ಮಾತಿಗೆ ನಾವು ಒಪ್ಪಿಗೆ ಕೊಡ್ತೀವಿ. ಏನು ಇರ್ಲಾರ್ದನೆ ನೀವು ಇಂಥ ಒಂದು ಹೇಳಿಕೆಗಳನ್ನು ಕೊಟ್ಟು ಜನರ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಕಾರ್ಯವನ್ನು ನ್ಯಾಯಾಧೀಶರ ಒಂದು ಸ್ಥಾನದಲ್ಲಿ ನಿಂತು ನೀವು ಮಾಡ್ತಕ್ಕಂಥದ್ದು ಇದು ಶೋಭೆ ತರ್ತಕ್ಕಂಥದ್ದು ಅಲ್ಲ ಅಂತಂತೇಳಿ.
ನಾಲ್ಕು ದಶಕಗಳಿಂದ ನಾವು ಏನಪ್ಪ ಅಂದ್ರೆ ಇವತ್ತು ನನಗೆ ಸುಮಾರು ನಲವತ್ತ್ಮೂರು ವಯಸ್ಸು. ನನಗೆ ನಲವತ್ತ್ಮೂರು ವರ್ಷ ಹಿಂದಿನಿಂದ ಇತಿಹಾಸದಿಂದ ಹೇಳ್ಕೊಂಡು ಬಂದಾಗ ಈ ಥರ ಘಟನೆಗಳು ಯಾವುದೇ ಸುರಪುರದಲ್ಲಿ ನಡೆದಿಲ್ಲ. ಆದರೆ ಆ ನ್ಯಾಯಮೂರ್ತಿಗಳು ಈ ರೀತಿ ಹೆಣ್ಣುಮಕ್ಕಳ ಜೊತೆ ಅವಾಚ್ಯವಾಗಿ ಮಾತನಾಡಿರುವುದು ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಖಂಡನೆ ವ್ಯಕ್ತಪಡಿಸ್ತೇನೆ. ಅದಕ್ಕಾಗಿ ಆ ನ್ಯಾಯಮೂರ್ತಿಗಳು ಅವರು ಹೇಳಿರ್ತಕ್ಕಂಥ ಮಾತನ್ನಿದೆಯಲ್ಲ, ಅದು ಈ ಕೂಡಲೇ ಏನಪ್ಪ ಅಂದ್ರೆ ವಾಪಸ್ ಪಡಿಬೇಕು. ನಾಯಕ ಜನಾಂಗದವರಿಗೂ ಮತ್ತು ಸುರಪುರ ತಾಲೂಕಿನ ಸಮಸ್ತ ಜನತೆಗೂ ಮತ್ತು ಹೆಣ್ಣು ಮಕ್ಕಳಿಗೂ ಹೇಳಿರ್ತಕ್ಕಂಥ ಹೇಳಿಕೆಯ ಬಗ್ಗೆ ಈ ಕೂಡಲೇ ಕ್ಷಮೆ ಯಾಚಿಸಿ ಏನಪ್ಪ ಅಂತಂದರೆ ಅವರು ಕ್ಷಮೆ ಯಾಚಿಸಿ ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕಂತ ಹೇಳಿ ನಾನು ನಮ್ರತೆಯಿಂದ ಮನವಿ ಮಾಡ್ಕೋತೇನೆ.
ಈ ನಾಯಕ ಜನಾಂಗದ ಬಗ್ಗೆ, ಹಿಂದುಳಿದ ಜನಾಂಗದ ಬಗ್ಗೆ ಅವ್ರ ಕೆಟ್ಟ ಅಭಿಪ್ರಾಯ ಇದೆ ಅಂತೇನೋ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ನಾಯಕ ಜನಾಂಗರು ಸ್ವಾತಂತ್ರ್ಯ ಹೋರಾಟದಲ್ಲಿ ಮೊಟ್ಟ ಮೊದಲನೇದಾಗಿ ಭಾಗಿಯಾದ ರಾಜರು. ದಕ್ಷಿಣ ಭಾರತದಲ್ಲೇ ಮೊದಲನೇ ಬಾರಿಗೆ ಅವರು ನಾಯಕತ್ವವನ್ನು ವಹಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ನಮ್ಮ ಈ ಸುರಪುರ ನಾಡು ಹಾಗೂ ಈ ರಾಜರು ಭಾಳ ಶೂರರು ಇದ್ದರು. ಹಾಗೂ ಅವರು ಈ ಕಾನೂನನ್ನು ಅರಿತವರು, ಕಾನೂನನ್ನು ರಕ್ಷಣೆ ಮಾಡೋರು. ಈ ಒಂದು ಈ ಪದ್ಧತಿ ಇದೆ ಅಂತ ಅವ್ರಿಗೆ ಅನಿಸಿದರೆ ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಅವರೇ ಮುಂದಾಗಿ ನಿಂತು ಮಾಡಬೇಕಾಗಿತ್ತು. ಯಾಕಂತಂದರೆ ಬರೀ ಹೇಳೋದು ಒಂದು ದೊಡ್ಡ ಇದಲ್ಲ. ಯಾಕಂತಂದರೆ ಈ ರೀತಿ ದರೋಡೆಗಳು ನಡೀತಾವ, ಕಳುವಾಗ್ತಾವ, ನಾನು ಅವ್ರು ನೋಡಿನೂ ಸುಮ್ಮನೆ ಇದ್ದೇನೆ ಅಂತ ಅನ್ನೋದು ಅವರು ಒಂದು ಕಾನೂನು ರಕ್ಷಣೆ ಮಾಡೋರು ಹೇಳೋವಂಥದ್ದು ಮಾತಲ್ಲ. ಅವರು ಈ ನಮ್ಮ ನಾಯಕ ಜನಾಂಗದ ಬಗ್ಗೆ ಕೆಟ್ಟದಾಗಿ ಹೇಳಿದ್ದಕ್ಕಾಗಿ ಮುಖ್ಯ ನ್ಯಾಯಮೂರ್ತಿಗಳು ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಮತ್ತು ಅವರನ್ನು ವಜಾ ಮಾಡಬೇಕಂತ ನಾನು.
ಯಾಕಂದರೆ ಈ ಹೇಳಿಕೆಯಿಂದ ಎಲ್ಲ ಮಾನವ ಕುಲಕ್ಕಾಗಲಿ ಮತ್ತು ಮಹಿಳೆಯರ ಕುಲಕ್ಕಾಗಲಿ ಎಂಥ ಅಪಮಾನ ಅಂತ ತಾವು ಅವಲೋಕನ ಮಾಡ್ಕೋಬೇಕು. ಯಾಕಂತಂದರೆ ಹಿಂದೆ ಈಗ ನಾವು ಯಾವುದೇ ಒಂದು ಒಳ್ಳೆಯದು ಕೆಟ್ಟದ್ದು ವಿಷಯ ಮಾಡ್ಬೇಕಾದ್ರೆ ಜೀವಂತ ಕೊಲೆ, ಸುಲಿಗೆ, ಅತ್ಯಾಚಾರಗಳು ನಡೀತಿರ್ತವೆ. ಅವ್ರು ನಡಿಬೇಕಾದ್ರೆ ಅವ್ರಿಗೊಂಥರ ಓದೋರಿಗೆ ಒಂದು ಇಷ್ಟು ಒಂದು ಕಾನೂನು ಪ್ರಕಾರ ನೀವೇ ಶಿಕ್ಷೆ ಕೊಡ್ತೀರಿ. ಈಗ ಜೀವಂತ ಇದ್ದಂಥ ಮಹಿಳೆಯರಿಗೆ ಈ ಥರ ಹೇಳಿಕೆ ಕೊಟ್ಟ ನಂತರ ಇದು ಇಡೀ ಮಹಿಳೆ ಕುಲಕ್ಕೆ ಹೋಗಲಾರ್ದಂಥ ಕಲಕ ಯಾವುದೇ ರೀತಿಯಿಂದ ಕ್ಷಮಾಪಣೆ ಮಾಡಲ್ಲ, ನಾವು ಮಾಡಲ್ಲ. ಮುಂದಿನ ಹೋರಾಟದಲ್ಲಿ ಹೆಚ್ಚಿಗೆ ನಾವು ಇಳಿಬೇಕಾಗತ್ತೆ. ಇಡೀ ಇದು ಈಗ ಸದ್ಯ ಗ್ರಾಮಾಂತರದಷ್ಟೇ ಅದೇ, ಇಡೀ ವಿಶ್ವಾದ್ಯಂತ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ದೇಶಗಳು, ಎಲ್ಲ ಎಲ್ಲ ಮಹಿಳೆಯರು ಒಂದೇ, ಎಲ್ಲ ತಾಯಂದಿರು. ಅದಕ್ಕೋಸ್ಕರ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ಮುಂದಿನ ದಿನ ನೀವು ತಿಳ್ಕೊಂಡು ಹರದಂತ ಮಾತಾಡಿ ಮುಂದಿನ ಮಹಿಳೆಯರಿಗೆ, ಮಹಿಳೆಯರ ಕುಲಕ್ಕೆ ತಾವು ಯಾವುದು ಕಲಂಕ ಬರದ ಹಾಗೆ ತಾವು.
ಸುರ್ಪುರ್ ಪ್ರಥಮ ರಾಜರು ಯಾರು ಆಗಿದ್ದರೋ ಅವರ ಕಾಲಲಿಂತಲೂ ಸುರ್ಪುರದಲ್ಲಿ ಯಾವುದೇ ಜಾತಿ ಧರ್ಮ ಅಂತ ಯಾವುದೋ ಭೇದ ಭಾವ ಇಲ್ಲ. ವಿಶೇಷವಾಗಿ ಹೆಣ್ಮಕ್ಳಿಗೆ ಗೌರವ ಕೊಡುವಂಥ ಸುರ್ಪುರ್ ಸಂಸ್ಥಾನ. ಇಲ್ಲಿ ಹಲವಾರು ವತನ್ದಾರರು ಜಾತಿಯವರು ಇದ್ದಾರೆ. ಅವರಿಗೆ ಭೂಮಿ ಆಗಿರಲಿ, ಅವರಿಗೆ ಇನಾಮು ಆಗಿರಲಿ, ನಮ್ಮ ಸುರ್ಪುರ್ ನಾಯಕರು ಅವರಿಗೆ ಕೊಡುಗೆ ಕೊಟ್ಟಿದ್ದಾರೆ. ಅವರು ಕೊಡುಗೆ ಎಲ್ಲ ಸಮಾಜಕ್ಕೆ ಏನಾದ ಒಂದು ಕೊಡುಗೆ ಆಗಿದೆ. ಇಂಥ ಒಂದು ಸುರ್ಪುರ್ ಇತಿಹಾಸಕ್ಕೆ ಕಪ್ಪು ಚುಕ್ಕೆ ತರುವಂಥ ಏನು ಕೆಲಸ ಮಾಡಿದ್ದಾರೆ ನ್ಯಾಯಮೂರ್ತಿಯವರು. ಒಂದು ಜವಾಬ್ದಾರಿ ಸ್ಥಾನ ನ್ಯಾಯಮೂರ್ತಿ ಅಂದರೆ ಹೈಕೋರ್ಟ್ ನ್ಯಾಯಮೂರ್ತಿ ಈ ಥರ ಮಾತನಾಡ್ತಾರೆ ಅಂದರೆ ಅದು ನಮಗೆ ಬಹಳ ದುಃಖದ ಸಂಗತಿ ಅನಿಸುತ್ತೆ. ಮತ್ತು ವಿಶೇಷವಾಗಿ ನಾನು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ತಗೋಬೇಕಂತ ನಾನು ಮನವಿ ಮಾಡ್ತೀನಿ. ಮತ್ತೆ ಏನಿದೆ, ಸುರ್ಪುರ್ ಬಗ್ಗೆ ಅವರಿಗೆ ತಿಳುವಳಿಕೆ ಇಲ್ಲ ಅಂದರೆ ಅವ್ರ ಸುರ್ಪುರ್ ಇತಿಹಾಸ ಏನೆಂಬುದು ಅವರೆಲ್ಲ ಓದಬೇಕು.
ಸುರಪುರ ಅಂದ್ರೆ ಶೂರರ ನಾಡು, ಒಂದು ಸುರ ಅಂದ್ರೆ ದೇವತೆಗಳ ನಾಡು. ಸುರಪುರ ಮತ್ತು ಸೂರ ಅಂದ್ರೆ ದೇವತೆಗಳ ನಾಡು. ಆ ಒಂದು ಪ್ರದೇಶದಲ್ಲಿ ಎಷ್ಟೋ ಮಹಾನ್ ಕ್ರಾಂತಿಕಾರಿಗಳು ನೆಲೆಸಿ ಹೋಗಿರ್ತಕ್ಕಂಥ ಒಂದು ನಾಡಾಗಿದೆ. ಇದು ಒಂದು ಕೇವಲ ಸುರಪುರ ತಾಲೂಕು, ಆದರೆ ಸಗರ ನಾಡು ಅಂತ ಕರಿತಾ ಇದ್ರು. ಇದಕ್ಕೆ ಇತಿಹಾಸ ಇದೆ, ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಹೊಂದಿರತಕ್ಕಂಥ ಇದು ಸುರಪುರ ನಾಡು. ಇದು ಹದಿನೆಂಟುನೂರ ಐವತ್ತೇಳರ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕರು ನೇತೃತ್ವ ವಹಿಸಿಕೊಂಡಿದ್ರು. ಅದೇ ರೀತಿಯಾಗಿ ಔರಂಗಜೇಬನನ್ನ ಸೋಲಿಸಿರ್ತಕ್ಕಂಥ ಸುರಪುರ ತಾಲೂಕು ಸಂಸ್ಥಾನ ಇದೆ. ಅದೇ ರೀತಿಯಾಗಿ ತಿರುಪತಿ ತಿಮ್ಮಪ್ಪನ ಕೂಡ ಮೊದಲನೇ ಪೂಜೆ ಆಗ್ತಕ್ಕಂಥದ್ದು ಸುರಪುರ ಸಂಸ್ಥಾನದೇ. ಅದೇ ರೀತಿಯಾಗಿ ಸಾಕಷ್ಟು ಉದಾಹರಣೆಗಳು ಕೂಡ ನಮ್ಮಲ್ಲಿ ಕಾಣ್ತವೆ. ಇಂಥ ಒಂದು ಶೂರರ ನಾಡಿನಲ್ಲಿ, ಸುರ ಅಂದ್ರೆ ದೇವತೆಗಳ ನಾಡಿನಲ್ಲಿ ಈ ರೀತಿ ಅನಿಷ್ಟ ಪದ್ಧತಿ ಇರೋದು ಅಸಾಧ್ಯ. ಇದು ಅವರು ಯಾವ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ನನಗಂತೂ ಗೊತ್ತಿಲ್ಲ. ಇದು ಅವರು ಕೂಡ ಒಂದು ಏನಾದರೂ ಉಲ್ಲೇಖಗಳು ಇದ್ರೆ ಅವ್ರನ್ನು ಪ್ರಸ್ತಾಪನವನ್ನು ತೋರಿಸ್ಬೋದು. ದಯವಿಟ್ಟು ಮಾನ್ಯರಾದವರು ತಾವು ಆತ್ಮಾವಲೋಕನ ಮಾಡಿಕೊಂಡು ಈ ಸುರಪುರದಲ್ಲಿ ಈ ಪದ್ಧತಿ ಯಾವುದೇ ರೀತಿ ಪದ್ಧತಿ ಇಲ್ಲ, ಇದನ್ನು ವಾಪಸ್ ಹಿಂಪಡೆಯಬೇಕು. ಹಾಗೆ ಮೇಲಿನ ರಾಷ್ಟ್ರಪತಿಗಳು ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಬಗ್ಗೆ ಕ್ರಮ ಕೈಗೊಂಡು, ಕಾನೂನಾತ್ಮಕ ಕ್ರಮ ಕೈಗೊಂಡು ಅವರನ್ನು ಅಮಾನತುಗೊಳಿಸಬೇಕೆಂದು ನಾನು ಮಾನ್ಯರಲ್ಲೇ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಯಾಕಂದ್ರೆ ನ್ಯಾಯಾಧೀಶರನ್ನ ಮೇಲೆ ಆ ಕಾನೂನು ವ್ಯಾಪ್ತಿಯಲ್ಲಿ ಏನು ಬರ್ತದೋ ಅಷ್ಟೇ ಮಾತಾಡ್ಬೇಕು, ಅದು ಹೊರಗಿಂದದು. ಆದ್ರೆ ಸುರಪುರಕ್ಕೆ ಒಂದು ನಮನೆ ಅವಮಾನ ಆಗಂತ ರೀತಿನೇ ಅದ. ಸುರಪುರದ ಹೆಣ್ ಮಹಿಳೆಯರಿಗೆ ಮತ್ತು ಸುರಪುರದ ನಾಯಕರಿಗೆ ಇದು ನ್ಯಾಯಾಧೀಶರು ಆ ಹೇಳಿಕೆ ನಾವು ಉಗ್ರವಾಗಿ ಖಂಡಿಸ್ಬೇಕಾಗ್ತದ ಮತ್ತು ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗ್ತಂತೇಳಿ ನಾವು ಸಂಬಂಧಪಟ್ಟ ಸರ್ಕಾರಕ್ಕೆ ನಾವು ಒತ್ತಾಯ ಪಡಿಸ್ತೇವೆ.
ಹೈಕೋರ್ಟ್ನ ನ್ಯಾಯಮೂರ್ತಿಗಳೊಬ್ಬರು ಸುರಪುರ ಮಹಿಳೆಯರ ಬಗ್ಗೆ ಒಂದು ಅಶ್ಲೀಲವಾಗಿ ಮತ್ತು ಅವಹೇಳನಕಾರಿಯಾಗಿ ಮಾತನಾಡಿದ್ದು ತುಂಬ ಖೇದನೀಯ ಸಂಗತಿ. ಈ ಥರ ಸುರಪುರದ ಮಹಿಳೆಯರ ಪ್ರಕಾರ ಏನು ಅವ್ರು ಹೇಳಿಕೆ ಹೇಳಿದ್ರಲ್ಲ, ಸುರಪುರದಲ್ಲಿ ಆ ಥರದ ಯಾವುದೇ ಘಟನೆ ಇಲ್ಲ. ನಾಯಕರ ಬಗ್ಗೆ ಈ ಥರ ಹೇಳಿದ್ದು ತಪ್ಪು. ಈ ಒಂದು ವಿಷಯವನ್ನು ನಮ್ಮ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳನ್ನು ಪರಿಗಣಿಸಿ ಮತ್ತು ಅಥವಾ ರಾಷ್ಟ್ರಪತಿಯವರು ಈ ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ಅವ್ರ ಮೇಲೆ ಕ್ರಮ ತಗೋಬೇಕಂತ ನಾವು ಒತ್ತಾಯಿಸ್ತೀವಿ.